ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ prajwal revanna ಮಾಡಿದ ತಪ್ಪಿಗೆ ಶಿಕ್ಷೆಗೆ ಗುರಿಯಾಗಿ ಆಯಿತು. ಅತ್ಯಾಚಾರದ ಅಪರಾಧಿಯನ್ನು ಹಣೆಪಟ್ಟಿ ಕಟ್ಕೊಂಡು ಜೈಲು ಸೇರಾಯಿತು. ಕೆಆರ್ ನಗರ ವ್ಯಾಪ್ತಿಯ ನಲವತ್ತೇಳು ವರ್ಷದ ಮಹಿಳೆ ಮೇಲೆ ಪ್ರಜ್ವಲ್ ಎಸಗಿದ್ದ ದೌರ್ಜನ್ಯ ಸಾಬೀತಾಗಿದ್ದು, ನ್ಯಾಯಮೂರ್ತಿ ಸಂತೋಷ್ ಗಜಾನನ ಅವರ ಪೀಠ ಸಾಯುವವರೆಗೂ ಜೈಲು ಶಿಕ್ಷೆಯನ್ನು ವಿಧಿಸಿದೆ. prajwal revanna ಸಂಸದನಾಗಿದ್ದಾಗ ಟಿಪ್ ಟಾಪ್ ಆಗಿ ವೈಟ್ ಅಂಡ್ ವೈಟ್ ಬಟ್ಟೆ ಹಾಕೊಂಡು ದುಬಾರಿ ಜೀವನ ನಡೆಸ್ತಾ ಇದ್ದ. ಈಗ ಅತ್ಯಾಚಾರ ನಡೆಸಿ ಅಪರಾಧಿಯಾಗಿ ಜೈಲು ಸೇರಿದ್ದು, ಜೈಲಿನಲ್ಲೂ ಬಿಳಿ ಬಟ್ಟೆ ಕಾಯಂ ಆಗಿದೆ. ಸಂಸದನಾಗಿದ್ದಾಗ ಕೈಗೊಬ್ರು ಕಾಲಿಗೊಬ್ರು ಆಳುಗಳಿದ್ರು. ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ತನ್ನ ಬಟ್ಟೆ ತಾನೇ ಒಗೆದುಕೊಳ್ಬೇಕು. ಜೈಲು ಅಧಿಕಾರಿಗಳು ಕೊಟ್ಟಿರೋ ಒಂದು ತಟ್ಟೆ ಒಂದು ಲೋಟಾನೇ ಗಟ್ಟಿಯಾಗಿದ್ದು, ತಿಂದ ತಟ್ಟೆನ ತಾನೇ ತೊಳಿಬೇಕು, ಇಡಬೇಕು. ತನ್ನ ಕೊಠಡಿಯನ್ನ ತಾನೇ ಕ್ಲೀನ್ ಮಾಡ್ಕೊಳ್ಬೇಕು. ಸಾಮಾನ್ಯ ಕೈದಿಗಳು ಹೇಗೆ ಜೈಲಿನಲ್ಲಿರ್ತಾರೋ ಅದೇ ತರ ಜೈಲಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ನಾಲ್ಕು ಗೋಡೆಗಳ ಮಧ್ಯೆನೇ ಜೀವನ ಕಳಿಬೇಕಾದಂತ ದುಸ್ಥಿತಿಯಲ್ಲಿದ್ದಾನೆ. ಆದ್ರೆ ಪ್ರಜ್ವಲ್ ಅತ್ಯಾಚಾರ ಪುರಾಣಗಳು ಇಷ್ಟಕ್ಕೆ ಮುಗಿಯೋದಿಲ್ಲ. ಪ್ರಜ್ವಲ್ ಮೇಲೆ ಇನ್ನೂ ಮೂರು ಪ್ರಕರಣಗಳು ದಾಖಲಾಗಿದ್ದು, ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಿದೆ. ಬರೀ prajwal revanna ಮಾತ್ರ ಅಲ್ಲ, ಎಚ್ ಡಿ ರೇವಣ್ಣ ಮೇಲೂ ಲೈಂಗಿಕ ಕಿರುಕುಳ ಕೊಟ್ಟಿರೋ ಪ್ರಕರಣ ಇದೆ. ಪ್ರಜ್ವಲ್ ತಾಯಿ ಭವಾನಿ ರೇವಣ್ಣಗೂ ಬಂಧನದ ಭೀತಿ ಎದುರಾಗಿದೆ. ಸಂತ್ರಸ್ತೆಯನ್ನ ಅಪಹರಿಸಿದ್ದು, ಬೆದರಿಕೆ ಹಾಕಿದ್ದು, ಆಮೇಲೆ ಅಪಹರಣಕಾರರು ಸಂತ್ರಸ್ತೆಯನ್ನ ಬಿಟ್ಟು ಕಳಿಸಿದ್ದ ಕೇಸ್ಗಳಿಗೂ ಈಗಲೂ ರೇವಣ್ಣರ ಇಡೀ ಕುಟುಂಬಕ್ಕೆ ಈಗ ಸಂಕಷ್ಟ ಶುರುವಾಗಿದೆ. ಪ್ರಜ್ವಲ್ ವಿರುದ್ಧ ಮೊದಲ ದೂರು ಸಿಐಡಿ ಸೈಬರ್ ಕ್ರೈಂ ಪೊಲೀಸ್ ಠಾಣೆಗೆ ಕೆಆರ್ ನಗರ ಮೂಲದ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ರು. ಅತ್ಯಾಚಾರ ಬೆದರಿಕೆ, ದೌರ್ಜನ್ಯ, ಇತರೆ ಆರೋಪಗಳ ಇತರೆ ಆರೋಪಗಳನ್ನ ಸಂತ್ರಸ್ತೆ ಮಾಡಿದ್ದು ಮೇ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೂರು ದಾಖಲಾಗಿತ್ತು. ಒಟ್ಟು ನೂರ ಇಪ್ಪತ್ತೊಂದು ಸಾಕ್ಷಿಗಳನ್ನ ಪರಿಗಣಿಸಿ ಶಿಕ್ಷೆ ಪ್ರಕಟವಾಗಿದ್ದು, ಒಂದು ಸಾವಿರದ ಎಂಟುನೂರ ಹತ್ತು ಪುಟ ಚಾರ್ಜ್ ಶೀಟ್ ಆಧರಿಸಿ ಜೀವನ ಪರ್ಯಂತ ಜೈಲು ಶಿಕ್ಷೆಯಾಗಿದೆ. prajwal revanna ಎರಡನೇ ಕೇಸ್ ದಾಖಲಾಗಿರುವುದು ಸಿಐಡಿ ಪೊಲೀಸ್ ಠಾಣೆಯಲ್ಲಿ. ಹಾಸನ ಮೂಲದ ಮಹಿಳೆ ನೀಡಿರುವ ದೂರು ಇದಾಗಿದ್ದು, ಅತ್ಯಾಚಾರ, ಬೆದರಿಕೆ, ಲೈಂಗಿಕ ಕಿರುಕುಳ ಸೇರಿ ಇತರೆ ಪ್ರಕರಣಗಳು ದಾಖಲಾಗಿವೆ. ಸಂತ್ರಸ್ತೆ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೂರು ನೀಡಿದ್ದು, ಇಲ್ಲಿವರೆಗೂ ನೂರ ಇಪ್ಪತ್ತಾರು ಸಾಕ್ಷಿಗಳ ವಿಚಾರಣೆ ಮುಗಿದಿದೆ. ಸಿಐಡಿ ವಿಶೇಷ ತನಿಖಾ ತಂಡ ಒಟ್ಟು ಒಂದು ಸಾವಿರದ ಆರುನೂರ ತೊಂಬತ್ತು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರುವ ಎಸ್ಐಟಿ ಟೀಮ್ ಪ್ರಕರಣವನ್ನ ವಿಚಾರಣೆ ಹಂತದಲ್ಲಿಟ್ಟಿದೆ. prajwal revanna ಮೇಲಿರುವ ಮೂರನೇ case C I D cyber crime police ಠಾಣೆಯಲ್ಲಿ ಮೂರನೇ ಸಂತ್ರಸ್ತೆ ನೀಡಿರುವ ದೂರಿನ ಮೇಲೆ ಎಫ್ಐಆರ್ ಆಗಿತ್ತು. ಒಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಾಖಲಾಗಿದ್ದ ಈ ದೂರಿನಲ್ಲಿ prajwal revanna ಪ್ರಕರಣದ ನೇರ ಆರೋಪಿಯಾಗಿದ್ದಾನೆ. ಲೈಂಗಿಕ ಕಿರುಕುಳ, ದೌರ್ಜನ್ಯ, ಕೊಲೆ ಬೆದರಿಕೆ ಸೇರಿದಂತೆ IT ಆಕ್ಟ್ನ ಅಡಿ ದಾಖಲಾಗಿರೋ ದೂರು ಇದು. ತನಿಖೆ ಮುಗಿಸಿ ಆರ್ನೂರ ಎಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರೋ ಸಿಐಡಿ ಎಸ್ಐಟಿ ಟೀಮ್ ಒಟ್ಟು ಎಪ್ಪತ್ನಾಲ್ಕು ಸಾಕ್ಷಿಗಳ ಹೇಳಿಕೆಯನ್ನ ದಾಖಲಿಸಿಕೊಂಡಿದೆ. ಇದರ ಜೊತೆಗೆ ಪ್ರಜ್ವಲ್ ಜೊತೆ ತಂದೆ ಎಚ್ ಡಿ ರೇವಣ್ಣ ಮೇಲೂ ಇನ್ನೊಂದು ದೂರು ದಾಖಲಾಗಿದೆ. ಹೊಳೆನರಸೀಪುರ ಟೌನ್ ಠಾಣೆಯಲ್ಲಿ ಎರಡನೇ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಾಖಲಾಗಿರೋ ದೂರು ಇದಾಗಿದ್ದು, ಪ್ರಜ್ವಲ್ ಜೊತೆ ತಂದೆ ಎಚ್ ಡಿ ರೇವಣ್ಣ ಮೇಲೂ ದೂರು ದಾಖಲಾಗಿದೆ. ಮಗನ ಜೊತೆ ಅಪ್ಪನು ಲೈಂಗಿಕ ಕಿರುಕುಳ ಕೊಟ್ಟಿದ್ದು, ಅತ್ಯಾಚಾರ ಮಾಡಿದ್ದು, ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋ ಜೊತೆಗೆ IT act ಅಡಿ ಪ್ರಕರಣ ದಾಖಲಾಗಿತ್ತು. ಒಟ್ಟು ಎರಡು ಸಾವಿರದ ಮುನ್ನೂರ ಅರವತ್ತು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರೋ ಸಿಐಡಿ, ಎಸ್ಐಟಿ ಅಧಿಕಾರಿಗಳು ನೂರ ಐವತ್ಮೂರು ಸಾಕ್ಷಿಗಳ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ರು. ತನಿಖೆ ಮುಗಿದಿದ್ದು ಟ್ರಯಲ್ ಕೋರ್ಟ್ಗೆ ಎಸ್ಐಟಿ ಮನವಿಯನ್ನ ಮಾಡಿದೆ. ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿದ್ದಾಗ ಸಂತ್ರಸ್ತೆಯನ್ನ ಅಪಹರಣ ಮಾಡಿದ ಕೇಸ್ ಇದೆ. ಇದರಲ್ಲಿ ಎಚ್ ಡಿ ರೇವಣ್ಣ, ರೇವಣ್ಣ ಪತ್ನಿ ಭವಾನಿ ರೇವಣ್ಣ ಸೇರಿ ಒಂಬತ್ತು ಜನ ಪ್ರಮುಖ ಆರೋಪಿಗಳು ಅಂತ ಎಫ್ಐಆರ್ ಆಗಿತ್ತು. ಈ ಬಗ್ಗೆ ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂತ್ರಸ್ತೆಯ ಪುತ್ರ ನನ್ನ ತಾಯಿಯನ್ನ ಅಪಹರಣ ಮಾಡಿದ್ದಾರೆ ಅಂತ ದೂರನ್ನ ಕೊಟ್ಟಿದ್ರು. ಅಪಹರಣ ಮಾಡಿದ್ದಲ್ಲದೆ ಕೊಲೆ ಬೆದರಿಕೆ, ಹಲ್ಲೆ ನಡೆಸಿ ಪ್ರಕರಣ ಮುಚ್ಚಿ ಹಾಕೋಕೆ ಒಳಸಂಚು ನಡೆಸಿದ ಆರೋಪದ ಅಡಿ ಎಫ್ಐಆರ್ ಆಗಿತ್ತು. ಈ ಎಫ್ಐಆರ್ನಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ, ಪತ್ನಿ ಭವಾನಿ ರೇವಣ್ಣ, ಸತೀಶ್ ಬಾಬು, ಸುಜಯ್, ಮನುಗೌಡ, ಮಧು, ಕೀರ್ತಿ, ರಾಜ್ಗೋಪಾಲ್, ಅಜಿತ್ ಸೇರಿ ಒಟ್ಟು ಒಂಬತ್ತು ಆರೋಪಿಗಳ ಮೇಲೆ ಪ್ರಕರಣ ದಾಖಲಾಗಿತ್ತು. ಈಗಾಗಲೇ ತನಿಖೆ ನಡೆಸಿ ಎರಡು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಒಟ್ಟು ನೂರ ಮೂವತ್ಮೂರು ಸಾಕ್ಷಿಗಳ ಹೇಳಿಕೆ ದಾಖಲಿಸಿರುವ ಎಸ್ಐಟಿ ತನಿಖೆ ಮುಗಿಸಿದ್ದು ಟ್ರಯಲ್ ಕೋರ್ಟ್ಗೆ ಮನವಿಯನ್ನ ಮಾಡಿದ್ದಾರೆ. ಪ್ರಜ್ವಲ್ ಸಹೋದರ ಸೂರಜ್ ರೇವಣ್ಣ ಮೇಲೂ ಲೈಂಗಿಕ ಪ್ರಕರಣ ದಾಖಲಾಗಿತ್ತು. ಆದ್ರೆ ಇದು ಮಹಿಳೆ ಮೇಲಲ್ಲ, ಬದಲಿಗೆ ಪುರುಷನ ಮೇಲೆ. ಜೆಡಿಎಸ್ ಕಾರ್ಯಕರ್ತನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ ಎದುರಿಸ್ತಾ ಇರುವಂತಹ ಎಂಎಲ್ಸಿ ಸೂರಜ್ ರೇವಣ್ಣ ಬಂಧನ ಆಗಿ ಜೈಲುವಾಸ ಅನುಭವಿಸಿ ಆಮೇಲೆ ಜಾಮೀನು ಪಡೆದು ಹೊರಗೆ ಬಂದಿದ್ರು. ಕೊನೆಗೆ ಸಿಐಡಿ ಅಧಿಕಾರಿಗಳು ಬಿ ರಿಪೋರ್ಟ್ ಸಲ್ಲಿಸಿದ್ರಿಂದ ಸೂರಜ್ ರೇವಣ್ಣ ರಿಲೀಸ್ ಆಗಿದ್ರು. ಪ್ರಜ್ವಲ್ ರೇವಣ್ಣ ಅಪರಾಧಿಯಾಗಿ ಸಾಯುವವರೆಗೂ ಜೈಲು ಶಿಕ್ಷೆಗೆ ಗುರಿಯಾದ್ರೆ ಭವಾನಿ ರೇವಣ್ಣ, ಎಚ್ ಡಿ ರೇವಣ್ಣ ಭವಿಷ್ಯ ಏನಾಗುತ್ತೋ ಗೊತ್ತಿಲ್ಲ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನೋದನ್ನ ಕೋರ್ಟ್ ಸಾಬೀತುಪಡಿಸಿ ಜೈಲಿಗಟ್ಟಿದೆ. ಈಗ ಪ್ರಜ್ವಲ್ ರೇವಣ್ಣನ ಪರವಾಗಿ ಯಾರೊಬ್ರು ಮಾತನಾಡ್ತಾ ಇಲ್ಲ. ಅಪ್ಪ ಎಚ್ ಡಿ ರೇವಣ್ಣ ಮೌನಕ್ಕೆ ಶರಣಾದ್ರೆ ಅಮ್ಮ ಭವಾನಿ ರೇವಣ್ಣ ಮನೆಯಿಂದ ಹೊರಗೆ ಬರ್ತಾ ಇಲ್ಲ. ಆದ್ರೆ ಇದೇ ಮೊದಲ ಬಾರಿಗೆ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿದ್ದಾರೆ.
ಸೆಷನ್ಸ್ ಕೋರ್ಟ್ನಲ್ಲಿ ಈಗಾಗಲೇ ಆರ್ಡರ್ಸ್ ಪಾಸ್ ಆಗಿದೆ. ನ್ಯಾಯಾಧೀಶರು ನ್ಯಾಯಾಲಯ ಒಂದು ತೀರ್ಪು ತೀರ್ಮಾನವನ್ನ ಕೊಟ್ಟಂತ ಸಂದರ್ಭದಲ್ಲಿ ಯಾರೇ ಇದ್ರೂ ತಲೆಬಾಗಬೇಕಾಗ್ತದೆ. ಹಾಗಾಗಿ ಇದ್ರ ಬಗ್ಗೆ ಮತ್ತೆ ಇನ್ನೂ ಹೆಚ್ಚಾಗಿ ವಿಶ್ಲೇಷಣೆ ಮಾಡ್ತಕ್ಕಂಥ ಅಗತ್ಯತೆ ನನಗಂತೂ ಕಾಣ್ತದೆ.
ಪಾರ್ಟಿ ಮೇಲೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ ಸರ್ ಈ ಪ್ರಕರಣ, ಯಾಕಂದ್ರೆ ಒಬ್ಬ ಸಂಸದರಾಗಿದ್ದರು, ಜೆ ಡಿ ಎಸ್ ಚಿಹ್ನೆಯಿಂದ ಗೆದ್ದಿದ್ದು.
ಅವ್ರ ಮೇಲೆ ಆರೋಪ ಬಂದಂತ ಸಂದರ್ಭದಲ್ಲಿ ಪಕ್ಷದ ವರಿಷ್ಠರು ಅವ್ರನ್ನ ಸಸ್ಪೆನ್ಷನ್ ಅಲ್ಲಿ ಇಟ್ಟಿದ್ರು. ಆಗಿನ್ನೂ ಅಪರಾಧಿನೋ ಅಪರಾಧಿ ಅಲ್ವೋ ಅಂತಕ್ಕಂಥದ್ದು ತೀರ್ಪು ಬಂದಿರಲಿಲ್ಲ.
ಹಾಗಾಗಿ ಇದರಲ್ಲಿ ನಿಮಗೆ ಒಂದು ಸ್ಪಷ್ಟತೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇದಕ್ಕಿಂತ ನಾನು ಹೆಚ್ಚು ಇದ್ರ ಬಗ್ಗೆ, ವಿಷಯದ ಬಗ್ಗೆ ಇನ್ನೇನು ಪ್ರಸ್ತಾವನೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವನ ಪರ್ಯಂತ ಶಿಕ್ಷೆ ಪ್ರಕಟ ಮಾಡಿದ್ದಕ್ಕೆ ಮಹಿಳೆಯರು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
ಪ್ರಕರಣಗಳಲ್ಲಿ ಕನಿಷ್ಠ ಶಿಕ್ಷೆ ಕೊಡ್ತಾರೇನೋ ಅಂತ ಊಹೆ ಮಾಡಿದ್ವಿ. ಆದರೆ ಈ ಗರಿಷ್ಠ, ಅದರಲ್ಲೂ ನಾವು ಊಹೆ ಮಾಡಿದರ ಮಾಡಿರದಂತಹ ಶಿಕ್ಷೆ ಕೊಟ್ಟಿದ್ದಾರೆ ಅಂತಂದ್ರೆ ಆ ನ್ಯಾಯಾಧೀಶರಿಗೆ ನಾವು ಮತ್ತೆ ತನಿಖಾಧಿಕಾರಿಗಳಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು. ಅದರಲ್ಲೂ ನಮ್ಮ ಹಾಸನದ ಮಹಿಳೆಯರು ಅಭಿನಂದನೆಗಳನ್ನ ಸಲ್ಲಿಸಬೇಕು. ಯಾಕಂದ್ರೆ ಇಲ್ಲಿ ಕೇವಲ ಸಂತ್ರಸ್ತೆಯರು ಮಾತ್ರ ಹಾಸನದ ಮಹಿಳೆಯರು ಅಂತ ಹೇಳಕ್ಕಾಗಲ್ಲ. ಅವ್ರ ಜೊತೆ ಜೊತೆ ಇಲ್ಲಿರುವಂತ ಈ ಲಕ್ಷಗಟ್ಟಲೆ ಮಹಿಳೆಯರ ಮಾನ ಮರ್ಯಾದೆ ಕೂಡ ಈ ಒಂದು ಪ್ರಕರಣದಲ್ಲಿ ಹರಾಜಾಗಿತ್ತು.
ನಮಗೆ ನ್ಯಾಯಾಲಯದ ಬಗ್ಗೆ ಅಪಾರವಾದಂಥ ಒಂದು ನಂಬಿಕೆ ಇತ್ತು. ಆದರೂ ಕೂಡ ಒಂದು ಮಾಜಿ ಪ್ರಧಾನಿಗಳು, ಬಲಿಷ್ಠವಾದಂಥ ಒಂದು ರಾಜಕಾರಣ ಅವರೊಳಗೆ ಎಲ್ಲಾದರೂ ಒಂದು ಒಂದು ಮೋಸ ಆಗ್ಬೋದೇನೋ, ನಮಗೇನಾದ್ರು ಈ ಜಿಲ್ಲೆಯ ಜನತೆಗೆ, ಈ ರಾಜ್ಯದ ಜನತೆಗೆ ಏನಾದರೂ ಒಂದು ಒಳ್ಳೆಯ ಸಂದೇಶ ನಮಗೆ ಸಿಗಲ್ದೇ ಇರ್ಬೋದೇನೋ ಕೋರ್ಟ್ ಮುಖಾಂತರ ಅಂತ ತಿಳ್ಕೊಂಡಿದ್ವಿ. ನಿನ್ನೆ ಬಂದಂಥ ತೀರ್ಪಲ್ಲಿ ನಿಜವಾಗ್ಲೂ ಕೂಡ ನ್ಯಾಯಾಲಯದ ಬಗ್ಗೆ ಇನ್ನೂ ಅಪಾರವಾದಂಥ ಒಂದು ನಂಬಿಕೆ ಬಂತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಜೊತೆಗೆ ಈ ಕೇಸ್ನಲ್ಲಿ ಸಿಐಡಿ, ಎಸ್ಐಟಿ ಮುಖ್ಯಸ್ಥ ಬಿಕೆ ಸಿಂಗ್ ಅವರ ತಂಡ ನಡೆಸಿದ ತನಿಖೆಗೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗಿದೆ. ಇದರಿಂದ ಅವರಿಗೆ ಮುಖ್ಯಮಂತ್ರಿ ಪದಕದ ಜೊತೆಗೆ ರಾಷ್ಟ್ರಪತಿ ಪದಕ ಕೊಡಿಸೋಕೆ ಚರ್ಚೆಗಳು ನಡೀತಾ ಇವೆ. ಪ್ರಜ್ವಲ್ ರೇವಣ್ಣ ಜೀವಂತವಾಗಿ ಇರುವವರೆಗೂ ಜೈಲಿನಲ್ಲಿ ಇರಬೇಕು ಅಂತ ಕೋರ್ಟ್ ಬರೀ ತೀರ್ಪು ಮಾತ್ರ ಕೊಟ್ಟಿಲ್ಲ. ತೀರ್ಪಿನ ಪತ್ರದಲ್ಲಿ ಸಂಸ್ಕೃತ ಶ್ಲೋಕವನ್ನು ಕೂಡ ಜಡ್ಜ್ ಉಲ್ಲೇಖ ಮಾಡಿದ್ರು. ಯಾವ ಸ್ಥಳದಲ್ಲಿ ಹೆಣ್ಣನ್ನ ಪೂಜಿಸಲಾಗುತ್ತೆಯೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅನ್ನೋದನ್ನ ಉಲ್ಲೇಖಿಸಿ ಪ್ರಜ್ವಲ್ಗೆ ಶಿಕ್ಷೆಯನ್ನ ವಿಧಿಸಿದೆ.